Hello, hello everyone, welcome back to my YouTube channel Ambika vlogs. I hope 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 ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾನು ಕೂಡ ಮಸ್ತ್ ಸೂಪರ್ ಆಗಿದ್ದೀವಿ ಎಲ್ಲರೂ. ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಲದೇನೆ ಹಾಗೆಯೇ ನನ್ನ ವಿಡಿಯೋ ನೋಡ್ಲತ್ತಿರಲ್ಲ, ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಪ್ಪ, ನೋಡಿ. ನೆಕ್ಸ್ಟ್ ಬಂದು ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನು ಸ್ಪೆಷಲ್ ಅದ ಅಂತಂದು ನಾನು ಬರೇ ಸ್ಪೆಷಲ್ ಸ್ಪೆಷಲ್ ಅಂತ ಹೇಳ್ತೀನಲ್ಲ, ಖರ್ರೇನು ಖರ್ರೇನು ಅಂದ್ರೆ ಖರ್ರೇನು ಸ್ಪೆಷಲ್ ಇರ್ತದ. ಅದ್ರ ಸಲುವಾಗಿ ಸ್ಪೆಷಲ್ ಸ್ಪೆಷಲ್ ಅಂತ ಯೂಸ್ ಮಾಡ್ತೀನಿ ಆ ವರ್ಡ್. ಅದಕ್ಕೆ ಇವತ್ತು ಏನದ ಅಂತಂದು ನನ್ನ ಜೊತೆ ಇರ್ರಿ ಪ್ಲೀಸ, ನನ್ನ ಜೊತೆ ಇರ್ಬೇಕು ನೀವು ಅಷ್ಟೇ. ಏನಂತ ಹೇಳ್ತೀನಂತ let start ಗೋ. ಈಗ ನನಗೊಂದು ಕೆಲಸ ಹಚ್ಚಾರ ನಮ್ಮ ಹಸ್ಬೆಂಡ್, ಏನಂತಂದು ಹೇಳಬೇಕಾ? ಪೇಪರ್ ಎಲ್ಲ ತೆಕ್ಕೊಂಡು ಕುಂತೀನಿ. ಎದಕ್ಕಂತಂದ್ರೆ ಅವ್ರದ್ದೊಂದು ಬ್ಯಾಂಕ್ ಪಾಸ್ಬುಕ್ ಸಿಗಲಾಗ್ಯದಂತ. ಅದಕ್ಕೆ ನನಗೆ ನಿನ್ನ ಡಾಕ್ಯುಮೆಂಟ್ಸ್ನಾಗ ಅವ ಏನು ನೋಡು, ನಿನ್ನ ಡಾಕ್ಯುಮೆಂಟ್ಸ್ನಾಗ ಅವ ಏನು ನೋಡು, ಅದ ಏನು ನೋಡು ಅಂತಂದು ಇಡೀ 2 ದಿವಸ ಆಯಿತು, ಇಡೀ ದಿನ ಹೇಳ್ಕೊತಾನೇ ಅದಾರ. ಅದ್ರ ಸಲುವಾಗಿ ನಾನು ಇವತ್ತು ಚೆಕ್ ಮಾಡ್ಲತ್ತೀನಿ. ಇರಲಿಲ್ಲ ಅಂತಂದ್ರೆ ಗೊತ್ತಿಲ್ಲ ನನಗಂತೂ ಎಲ್ಲದ ಅಂತಂದು. ಅದಕ್ಕೆ ಬನ್ನಿ ಇವತ್ತು ಏನೇನೆಲ್ಲ ಮಾಡ್ತೀನಿ ಅಂತಂದು ನಿಮ್ಮ ಜೊತೆಗೆ ಎಲ್ಲನೂ ಶೇರ್ ಮಾಡ್ತೀನಿ ಅಂತ ಹೇಳಿನಲ್ಲ, ಅದಕ್ಕೆ ಶೇರ್ ಮಾಡ್ತೀನಿ. ಹಲೋ, ನೆಕ್ಸ್ಟ್ ಬನ್ನಿ ಎಲ್ಲಿಗೆ ಹೋಗ್ಲತ್ತೀನಿ ಅಂತಂದು ಹೇಳ್ತೀನಿ. ಎಲ್ಲ ಥಂಬ್ನೇಲ್ ಅದು ನೋಡಿ ಗೊತ್ತಾಗಿರ್ತದೆ ನಿಮ್ಗೆ. ಅದಕ್ಕೆ ಮತ್ತೊಂದು ಸಲ ನಾನು ಹೇಳ್ತಿರ್ತೀನಿ. ರೆಡಿ ಮಾಡಿ ಇಟ್ಟಿದ್ದೀನಿ, ಈಗ ಹೋಗಬೇಕು. ಏನದು ಸಾರಿ ತೊಗೊಂಡೀನಿ, 2 ಸಾರಿ ತೊಗೊಂಡೀನಿ. 1 1 ಇದೊಂದು 2. ಆಮೇಲೆ ಬಳೆಗಳೆಲ್ಲ ಅದ್ರೊಳಗೆ ಹಾಕಿದ್ದೀನಿ. ಹೋಗಿದ್ದೀನಿ ನಾನು ಒಬ್ಬಾಕಿನೇ. ಆಮೇಲೆ ಅಲ್ಲೂ ಲೇಟ್ ಆಗ್ತದೆ. ಟೈಮ್ ಬಂದು ಎಷ್ಟು, 12 ಗಂಟೆ, 12 ಗಂಟೆ ಆಗಿದೆ ಈಗ. ಅದಕ್ಕೆ ಟೈಮೇ ಆಗ್ತದೆ. ಬಾಯ್ ಎಲ್ರಿಗೂ, ಅಲ್ಲಿ ಹೋದ್ಮೇಲೆ ಸಿಗ್ತೀನಂತ.
ಯಾರೆಲ್ಲ bridal makeup ಮಾಡ್ಕೋತೀನಿ ಅಂದ್ಕೊಂಡಿದ್ದೀರಿ ಅವರೆಲ್ಲರೂ ಪ್ಲೀಸ್ ಇವ್ರ ಹತ್ರ ಹೋಗಿ ಇವರಿಗೆ ಹೇಳ್ರಿ ನಮ್ಗೆ bridal makeup ಮಾಡಬೇಕು ಅಂತಂದು. ಕಮ್ಮಿ ಪ್ರೈಸ್ನಾಗ ಮಾಡ್ತಾರೆ, ಆಮೇಲೆ ಎಷ್ಟು ಬೆಸ್ಟ್ ಮಾಡ್ತಾರೆ ಅಂತಂದರೆ ನೀವು ಲಾಸ್ಟ್ ಲುಕ್ ನನ್ನನ್ನು ನೋಡಿನೇ ನೀವು ಹೇಳ್ಬೋದು ಹೆಂಗಾಗ್ಯದ ಅಂತಂದು ಕಮೆಂಟ್ಸ್ ಮಾಡಿ. ಅದಕ್ಕೆ ದೊಡ್ಡ ದೊಡ್ಡ ಮಾಲ್ಗಳ ಕಡೆಗೆ ಹೋಗಿ, ದೊಡ್ಡ ದೊಡ್ಡ ಶಾಪ್ ಕಡೆಗೆ ಹೋಗಿ ಮಾಡ್ಕೋಕ್ಕಿಂತ ಮೊದಲು ಏನು ಮಾಡಬೇಕು, ಇವ್ರಂಥವ್ರನ್ನು ನಾವು ಬೆಳೆಸಬೇಕು, ನಾವು ಬೆಳಿಬೇಕಲ್ವ, ಅವ್ರಿಗೂ ಬೆಳೆಸ್ಬೇಕು. ಈ ಸಣ್ಣ ಸಣ್ಣ ಶಾಪ್ ಅವಪ್ಪ, ಇವ್ರು ಏನು ಮಾಡ್ತಾರೋ ಏನೋ ಅಂತಂದು ಅನ್ಕೋಕ್ಕಿಂತ ಮೊದಲು ಇವ್ರಂಥ ಕಡೆಗೆ ಹೋಗಿ ಹೆಲ್ಪನ್ನು ತೊಗೊಳ್ರಿ.
ಇಲ್ಲಿ ಶಾಪಿಗೆ ಬಂದು ಕ್ಯಾಪ್ಚರ್ ಮಾಡ್ಕೋತಿದ್ದೀನಿ. ಅವರೊಂದು ಸ್ವಲ್ಪ ಬ್ಯುಸಿ ಇದ್ದಿದ್ದರು, ಅದ್ರ ಸಲುವಾಗಿ ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂತಂದು. ನೋಡಿ, ಎಲ್ಲ ಕೆಲಸ ಅದು ಮುಗಿಸ್ಕೊಂಡು ಮನೆಯಿಂದ ಇವರು ಸ್ಕೂಲಿಗೆ ಹೋಗಿದ್ದರು ಮಕ್ಕಳೆಲ್ಲ, ನನ್ನ ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋಗಿದ್ದರು. ಅವು ಹೋದ್ಮೇಲೆ ಬಂದಿದ್ದೀನಿ. ಆಮೇಲೆ 2 ಸಾರಿ ತಂದಿದ್ದೀನಿ ಅಂತಂದಲ್ಲ, ಅದ್ರೊಳಗೆ ಯಾವುದು ಚಲೋ ಕಾಣಿಸ್ತದ ಅಂತಂದು ಎರಡು ಸೈಡ್ ಇವು ಹಾಕಿ ನೋಡ್ತಿದ್ರು ಅವರು. ನೋಡ್ರಿ ಹೆಂಗೆ ಕಾಣಿಸ್ತದ ಅಂತಂದು ತೋರಿಸಿದ್ದೆ. ಯಾವುದು ನೀವು ಓಕೆ ಅಂತೀರಿ ಅದನ್ನು ಹಾಕ್ಕೊಳ್ಬೇಕಂತಂದು ನೋಡ್ತಾಯಿದ್ರು ಅವರು. ಫುಲ್ ಕನ್ಫ್ಯೂಸ್ನಾಗಿದ್ದರು. ಎರಡು ಚಲೋ ಅನ್ನಿಸ್ತವ ನೋಡಿ ನೀವು ಸೆಲೆಕ್ಟ್ ಮಾಡಿ ಅಂತಂದರು. ನಾ ಏನಿಲ್ಲ, ಇವತ್ತು ನೀವು ಹೇಳೋದನ್ನೇ ನಾನು ಕೇಳ್ತೀನಿ ಅಂತಂದು ಅವರಿಗೆಲ್ಲ ಮಜಾಕ್ ಮಾಡ್ತಿದ್ದೆ. ಪ್ರತಿ ಬಾರಿ ನಾವು ಹೇಳೋದು ನೀವು ಕೇಳ್ತಿರಲ್ಲ, ಈ ಸಲ ನೀವೇ ಎಲ್ಲ ರೆಡಿ ಮಾಡೋದಂತು ಅಂತಂತಂದ. ಏನಿಲ್ಲ, ಸ್ವಲ್ಪ ಅವ್ರದ್ದು ಫೋಟೋ ಅದು ತೆಗಿಬೇಕಿತ್ತಲ್ಲ, ಅದ್ರ ಸಲುವಾಗಿ ಅವರು ನನ್ನನ್ನು ಬನ್ನಿ ಏನು ಮಾಡ್ತೀರಿ, ನನಗೂ ಹೆಲ್ಪ್ ಆಗ್ತದ, ಒಂದು ಸ್ವಲ್ಪ ಪ್ರಾಕ್ಟೀಸ್ ಆಗ್ತದ, ನಿಮಗೆ ಮಾಡಿ ನೋಡ್ತೀನಿ bridal makeup ಅಂತಂದು ಹೇಳಿದರು. ಅದಕ್ಕೆ ನಾನು ಓಕೆ ಇರಲಿ ಅಂತಂದು ಬರ್ತೀನಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಅಂತಂದು ಹೇಳಿ ಬಂದುಬಿಟ್ಟಿದ್ದೆ ನೋಡಿರಿ. ಆಮೇಲೆ ಫಸ್ಟಿಗೆ ಅವರು ಐಬ್ರೋ ಇದು ಮಾಡ್ತಿದ್ರು. ಸ್ವಲ್ಪ ಇದು ಆಗಿದ್ದರಿಂದ ಬಂದಿದ್ದರಿಂದ ಅವು ಸ್ವಲ್ಪ ಮಾಡಿದ್ರಾಯಿತು ಅಂತಂದು ಮಾಡ್ತಿದ್ರು ನೋಡಿ. ಫೈನಲಾಗಿ ಸಿಂಪಲ್, ಅವಾಗಿಂದ ಅವಾಗೆ ಒಂದು ಸ್ವಲ್ಪ ಹಾಗೆ ಇರಬಾರ್ದಲ್ಲ, makeup ಕರೆಕ್ಟಾಗಿ ಕೂಡಂಗಿಲ್ಲ ಅಂತಂದು ಅವ್ರೇನು ಮಾಡಿದ್ರು ಮಾಡ್ತಿದ್ರು. ಆಮೇಲೆ ಅದೆಲ್ಲ ಆದಮೇಲೆ ಫಸ್ಟ್ ಸಾರಿ ಹಾಕ್ಕೋಬೇಕು ಅಂತಂದರು. ಅವರೇ ಎಲ್ಲ ಸಾರಿ ಅದು ಹಾಕ್ತಿದ್ರು. ನಾವು ನೋಡಿ ಪಟ್ ಅಂತ ಹಾಕ್ಕೊಳ್ಳೋದು ಏನು ಮಾಡ್ತೀವಿ, ಒಂದು 4 ಅಥವಾ 5 ಪ್ಲೇಟ್ ಮಾಡ್ತೀವಿ, ಇದು ಆಯಿತು ಅಷ್ಟೇ. ಆಮೇಲೆ ಅದು ಹೆಂಗೆ ಯಾಕೆ ಬರ್ಲೆಕ್ಕ ಅಂತಂದು ಈಗ ನೋಡಿ ಅವ್ರು ಎಷ್ಟು ಚಲೋ ಹಾಕಿದ್ರು ಅಂತಂದ್ರೆ ನನಗೆ ಇಷ್ಟ ಆಯಿತು. ನಿಮ್ಗೆ ಹೆಂಗೆ ಅನ್ಸ್ಲತ್ತದ ಅಂತ ಹೇಳ್ರಿ. ಆಮೇಲೆ ಕೂದ್ಲಿಗೆ ಸ್ಟ್ರೇಟ್ ಮಾಡ್ತಿದ್ರು. ಒಂದು ಸೈಡು ಬೇರೆ ಅನ್ಸ್ಲತ್ತೀವಿ ನೋಡ್ರಿ. ನಂದು ಮೊದಲೇ ಕರ್ಲಿ ಹೇರ್ ಅಂಥದ್ರೊಳಗೆ ಅವು ಎಷ್ಟು ಉದ್ದ ಇದ್ದಿದ್ರು ಕಡಿಮೆನೇ ಕಾಣಿಸ್ತವೆ. ಆಮೇಲೆ ಫುಲ್ ಇದು ಮಾಡಿದ್ರು, ಎಷ್ಟು ದೊಡ್ಡವ ನಂದು, ಎಷ್ಟು ದೊಡ್ಡ ಕೂದಲು ಇಷ್ಟೇ ಕಾಣಿಸ್ತಾವೆ ನೋಡು ಅಂತಂದು ಹೇಳ್ತಿದ್ದೆ. ಅದ್ರ ಸಲುವಾಗಿ ಹೌದು ಅಂತಂದು ಅವರು ಮಾತಾಡಿಸ್ತಾಯಿದ್ರು. ನೆಕ್ಸ್ಟ್ ಬಂದು ಫಸ್ಟಿಗೆ ಸಾರಿ ಎಲ್ಲ ಹಾಕಿದ್ಮೇಲೆ ಇದು ಹೇರ್ ಸ್ಟೈಲ್ ಸ್ಟಾರ್ಟ್ ಮಾಡಿದ್ರು ಹಾಕ್ಲಿಕ್ಕೆ. ಏನು ಫೈನಲ್ ಲುಕ್ ಹೆಂಗೆ ಬರ್ತದ ಅಂತಂದು ನೀವೇ ಹೇಳಬೇಕು. ಆಮೇಲೆ ಈಗ ನಾನು ಪ್ರತಿ ಒಂದನ್ನು ಅಂತಂದ್ರೇನು ಸ್ವಲ್ಪ ಸ್ವಲ್ಪ ಎಷ್ಟಾಗ್ತದೆ ಅಷ್ಟು ವಿಡಿಯೋ ಇದು ಮಾಡ್ಲತ್ತೀನಿ. ಆಮೇಲೆ ಈ ಕಡೆ ಗೌರ್ಮೆಂಟ್ ಹಾಸ್ಪಿಟಲ್ ಕಡೆಯಿಂದ ಟ್ರಾಫಿಕ್ ಪೊಲೀಸ್ ಫುಲ್ಲು ಜೋರಾಗಿ ಇದು ಸೌಂಡ್ ಮಾಡ್ಕೊತ ಹೋಗ್ತಿದ್ರು. ಅಂದ್ರೇನು ಅದು ಒಂದು ಮಗು ಕಳು ಮಾಡಿದ್ರಂತ, ಅದ್ರ ಸಲುವಾಗಿ ಅದು ಹುಡ್ಕಾಡಿ ಕೊಟ್ಟು ಆಮೇಲೆ ಎಲ್ಲ ಚಂದ ಸೆಲೆಬ್ರೇಟ್ ಮಾಡ್ಕೋತಾ ಹೋಗ್ತಿದ್ರು ಅವರು. ನಾವು ಪಟ್ಟಂತ ಯಾಕೆ ಏನಾಯಿತು ಅಂತ ನೋಡ್ಕೊತ ಹೊರಗೆ ಬಂದು ನೋಡಿದ್ವಿ, ಅದೇ ಇದ್ದಿರಬಹುದು ಅಂತಂದು. ನೆಕ್ಸ್ಟ್ ಹೇರ್ ಸ್ಟೈಲ್ ಆದಮೇಲೆ makeup ಸ್ಟಾರ್ಟ್ ಮಾಡಿದ್ರು. makeup ಸ್ಟಾರ್ಟ್ ಮಾಡಿದ್ಮೇಲೆ ನೋಡಿರಿ, ಎಲ್ಲನೂ ತೋರಿಸಿಲ್ಲ, ಇವು ಸ್ವಲ್ಪ ಸ್ವಲ್ಪ ಫೈನಲ್ ಆಗಿ ಇವು ತೋರಿಸ್ಬೇಕು ಅಂತಂದು. ಆಮೇಲೆ ನೋಡಿ ಮುಗೀತು. ಫೈನಲಾಗಿ ಈ ಥರ ಕಾಣಿಸ್ಲತ್ತೀನಿ. ಹೆಂಗೆ ಮಾಡಿದ್ದಾರೆ bridal makeup ಅಂತಂದು ನೀವು ಕಮೆಂಟ್ ಮಾಡಿ ಹೇಳಿ. Hair style with sari and makeup ಎಲ್ಲನೇ ಮಾಡಿದ್ರು.
ಅತ್ತಮ್ಮ, ಏ ಅಲ್ಲೇ ನಿಂದ್ರು.
ಯಾರು ನಾ ಯಾರನ್ನ ನನಗೆ ಗೊತ್ತಿಲ್ಲ, ಅಲ್ಲೇ ಬಿಟ್ಟು. ಹೆಂಗೆ ಅನ್ಲತ್ತೀನಿ?
<laughs>
ಫುಲ್ ಶಾಕ್ ಆದರು ನನ್ನ ಮಕ್ಕಳು. ಯಾಕಂತಂದ್ರೆ ನಾ ಫಸ್ಟ್ ಟೈಮ್ ಈ ಥರ makeup ಮಾಡ್ಕೊಂಡಿದ್ದು. ಅದಕ್ಕೆ ಆಮೇಲೆ ನಮ್ಮದು ಹಸ್ಬೆಂಡ್ ಅವ್ರ ರಿಯಾಕ್ಷನ್ ನೋಡಿ ಹೇಗಿರುತ್ತೆ ಅಂತಂದು.
ಅದಕ್ಕೆ ಬಾ ಬಾರದಲ್ಲ, ಯಾಕೆ ಬಾ ಯಾಕೆ ಬಾ ಏನು?
Happy wedding anniversary.
ತಾರೀಖು ಹಾಕ್ತೇನೆ.
ಏನ್ ಪಾಪ, ನವೆಂಬರ್ ಅದ, ಡಿಸೆಂಬರ್.
ಡಿಸೆಂಬರ್.
ಏ, ನಾ ಕೊಡ್ಲತ್ತಿಲ್ಲ.
ಏ ಬಿಡು ಬಿಡು, ಏ ಬಿಡು.
ಈ ಥರ bridal ಮೇಕೋವರ್ ಮಾಡಿದ್ದಕ್ಕೆ thank you so much Sunita ಅವರೇ. ಲಾಸ್ಟ್ ಲುಕ್ ನೋಡಿ ನಮ್ಮ ಮನೆಗೆ ಎಲ್ಲರೂ ಫುಲ್ ಖುಷಾದರು ಅಂತ ನೀವೇ ಈ ವಿಡಿಯೋದಲ್ಲಿ ನೋಡ್ತೀರಿ. ಎಲ್ರಿಗೂ thanks for watching. Bye friends.